ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಶೇಷ ಚೇತನ ಮಕ್ಕಳಿಗೆ ವಿಶೇಷ ಭತ್ತೆ ವಿತರಣೆ. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಸಾರಿಗೆ ಬೆಂಗಾವಲು, ಓದುಗರ ಭತ್ತೆ ಹಾಗೂ ಹೆಣ್ಣು ಮಕ್ಕಳ ವಿಶೇಷ ಭತ್ತೆ ಚೆಕ್ಕುಗಳನ್ನು ಶಾಲಾ ಮುಖ್ಯ ಗುರುಗಳ ಮೂಲಕ ಹಾಗೂ ಬಿಐಇಆರ್‌ಟಿ ಇವರ ಸಹಯೋಗದಲ್ಲಿ ವಿತರಣೆ ಮಾಡಲಾಯಿತು. ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಬಿಐಇಆರ್‌ಟಿ ಎಎಸ್ ಯತ್ನಾಳ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಕಲಚೇತನ ಬಾಲಕರಿಗೆ ಸರ್ಕಾರದಿಂದ ಬರುವ ಸಹಾಯವನ್ನು ಪಡೆದುಕೊಂಡು ಅವರಿಗೆ ಉನ್ನತ ಮಟ್ಟದಲ್ಲಿ ಶಿಕ್ಷಣವನ್ನು ನೀಡಬೇಕು ಅಂತ ಶಾಲೆಯ ಶಾಲಾ ಮುಖ್ಯ ಗುರು ನಿಂಗನಗೌಡ ಪಾಟೀಲ್ ಹೇಳಿದರು. ಪಿವಿ ಕುಲಕರ್ಣಿ, ಬಸವರಾಜ ಅಗಸರ್, ವಿಕಲಚೇತನರ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂದು HPS ಬಂದಾಳ ಶಾಲೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ನಾವು 2022-23ನೇ ಸಾಲಿನ ಒಂದು ಸಾರಿಗೆ ಬೆಂಗಾವಲು ಮತ್ತು ಹೆಣ್ಣು ಮಕ್ಕಳ ವಿಶೇಷ ಭತ್ಯೆಯನ್ನು ಆ ಮಕ್ಕಳಿಗೆ ಮುಖ್ಯ ಗುರುಗಳ ಸಮೇತ ಮತ್ತು BIRT ಅವರ ಸಮೇತ ಇವತ್ತು ಚೆಕ್ ಅನ್ನು ವಿತರಣೆ ಮಾಡಲಾಗಿದೆ.
3-24ನೇ ಸಾಲಿನ ವಿಶೇಷ ಚೇತನ ಮಕ್ಕಳ ಸಾರಿಗೆ ಬೆಂಗಾವಲು ಮತ್ತು ಹೆಣ್ಣು ಮಕ್ಕಳ ವಿಶೇಷ ಭತ್ಯೆಯನ್ನು ಚೆಕ್ ಮೂಲಕ ಆ ಪಾಲಕರಿಗೆ ಕರೆಸಿ ಆ ಮಗುವಿಗೆ ಮುಟ್ಟುವ ಹಾಗೆ, ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗುವ ಹಾಗೆ ಚೆಕ್ ಮೂಲಕ ಚೆಕ್ಕನ್ನು ವಿತರಿಸಲಾಗಿದೆ. ಮುಖ್ಯ ಗುರುಗಳು ಹಾಗೂ ಎಲ್ಲ ಪಾಲಕರು, ಶಿಕ್ಷಕರು ಇದರಲ್ಲಿ ಪಾಲ್ಗೊಂಡು ಅವರಿಗೆ ಚೆಕ್ಕನ್ನು ವಿತರಿಸಲಾಗಿದೆ.
ಇಲ್ಲಿ ಇವತ್ತ ವಿಕಲಚೇತನ ಮಕ್ಕಳಿಗೆ ಸರ್ಕಾರ ಒಂದು ಉನ್ನತ ಶಿಕ್ಷಣಕ್ಕಾಗಿ ಒಂದಿಷ್ಟು ಚೆಕ್ ಅನ್ನು ಕೂಡ ಇವತ್ತ ವಿತರಣೆ ಮಾಡಿದ್ದಾರೆ. ಆ ಚೆಕ್ಗಳ ಮೂಲಕ ಇವತ್ತು ಅಂಗವಿಕಲರ ಮಕ್ಕಳು ಆ ಸ್ವಾವಲಂಬಿಯಾಗಿ ಬದುಕಲು, ಆ ಮಕ್ಕಳಿಗೆ ಅನುಕಂಪ ತೋರದೆ ಆ ಮಕ್ಕಳಿಗೆ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಆ ಮಕ್ಕಳಿಗೆ ತಾವೆಲ್ಲ ಪಾಲಕರು ಪ್ರತಿನಿತ್ಯ ಶಾಲೆಗೆ ಕರ್ಕೊಂಡ್ ತಂದು ಅವ್ರಿಗೆ ಅಕ್ಷರ ಜ್ಞಾನವನ್ನು ಕೊಡ್ತಕ್ಕಂಥ ಜೊತೆಗೆ ಆ ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಸದುಪಯೋಗ ಪಡ್ಕೋಬೇಕಂತ ಹಾರೈಸಿ ಇವತ್ತ ತಾಲೂಕಿನ ವಿಕಲಚೇತನ ಅಧಿಕಾರಿಗಳು ಮತ್ತು BRT ಅಧಿಕಾರಿಗಳು ಇವತ್ತು ಆಗಮಿಸಿ ಪಾಲಕರಿಗೆ ಚೆಕ್ ಅನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಬಂದಾಳ ಶಾಲೆಯ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸ್ತಾನೆ. ಎಲ್ಲರಿಗೂ ನಮಸ್ಕಾರಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.